ದಕ್ಷಿಣ ಕೊಡಗಿನ ಬಾಳೆಲೆ ಹೋಬಳಿಯ ನಿಟ್ಟೂರು ಗ್ರಾಮದ ಬಳಿ ಹುಲಿ ದಾಳಿಯಿಂದ ಎರಡು ಹಸುಗಳು ದಾರುಣ ಸಾವು ಕಂಡಿದೆ. ಪಟ್ಟಡ ಬೋಪಯ್ಯ ಎಂಬುವವರಿಗೆ ಸೇರಿದ ಹಾಲು ಕರೆಯುವ ಗಬ್ಬದ ಹಸುಗಳು ಹುಲಿ ದಾಳಿಗೆ ಬಲಿಯಾಗಿದೆ. ಬೋಪಯ್ಯನವರ ಹಸುಗಳಿದ್ದ ಕೊಟ್ಟಿಗೆಗೆ ದಾಳಿಯಿಟ್ಟ ವ್ಯಾಘ್ರ ಆ ಕೊಟ್ಟಿಗೆಯಲ್ಲಿದ್ದ ಎರಡು ಹಸುಗಳನ್ನು ಎಳೆದೊಯ್ದು ಕೊಂದು ಹಾಕಿದೆ. ಈ ಘಟನೆಯ ಕುರಿತು ಸುದ್ದಿ ಹಬ್ಬುತ್ತಿದ್ದಂತೆ ಕೂಡಲೇ ಸ್ಥಳಕ್ಕೆ ರೈತ ಸಂಘ ಭೇಟಿ ನೀಡಿ ಅರಣ್ಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ತಕ್ಷಣ ಪರಿಹಾರ ಕಲ್ಪಿಸಲು ಅರಣ್ಯ ಅಧಿಕಾರಿಗಳನ್ನು ಒತ್ತಾಯಿಸಿದ್ದಾರೆ.
ಕೊಡಗು ರೈತ ಸಂಘಕ್ಕೆ ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಅರಣ್ಯ ಅಧಿಕಾರಿಗಳಿಗೆ, ರೈತ ವಿರೋಧಿ ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ಇಲಾಖೆಗೆ, ನಮ್ಮ ಹಸುವಿಗೆ ತೊಂದರೆ, ರೈತಾವಳಿಗೆ ತೊಂದರೆ ಕೊಡ್ತಾರೆ ಅಂತ ಅಧಿಕ ಅರಣ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮೇಡಮ್, ಈಗ ನಾವೊಂದು ಕನ್ಕ್ಲೂಷನ್ ಬಂದಿದ್ದೀವಿ. ಮಿನಿಮಮ್ ಒಂದೂವರೆ ಲಕ್ಷಕ್ಕೆ ಕಡಿಮೆ ನಾವು ಪರಿಹಾರ ತಗೊಳ್ಳೋದಿಲ್ಲ. ಅದು ಇವತ್ತು ಸಂಜೆ ಒಳಗೆ ಬರಲಿಲ್ಲ ಅಂತ ಹೇಳಿದ್ರೆ, ಒಂದು ತ್ರೀ ಓ ಕ್ಲಾಕ್ ಒಳಗೆ ನೀವು ಬರಲಿಲ್ಲ ಅಂತ ಹೇಳಿದ್ರೆ, ನಾವು ಎರಡು ಡೆಡ್ ಬಾಡಿಯನ್ನು ತಗೊಂಡು ವೈಲ್ಡ್ ಲೈಫ್ ಹುಣಸೂರಿಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ಬರ್ತಾ ಇದ್ದಾರೆ ಜನಗಳು. ಜೆ ಸಿ ಬಿಗೂ ಹೇಳಿದ್ದೀವಿ, ಜೆ ಸಿ ಬಿ ತೆಗೆದು ಅದನ್ನು ಗಾಡಿಗೆ ಹಾಕುತ್ತೆ. ಅದನ್ನು ತಗೊಂಡು ಅಲ್ಲೇ ಪ್ರೊಟೆಸ್ಟ್, ನಿಮ್ಮ ಆಫೀಸಲ್ಲೇ ಪ್ರೊಟೆಸ್ಟ್ ಮಾಡೋಣ ಅಂತ. ಯಾಕೆಂತ ಹೇಳಿದ್ರೆ ನಿಮ್ಮ ಹಿರಿಯ ಅಧಿಕಾರಿಗಳು ನಮ್ಮ ಮಾತಿಗೆ ಯಾರೂ ಬೆಲೆ ಕೊಡ್ತಾ ಇಲ್ಲ. ಸೊ ಅದೊಂದೇ ಸೊಲ್ಯೂಷನ್. ಸೊ ನೀವು ಇಲ್ಲಿ ಅರೇಂಜ್ಮೆಂಟ್ ಮಾಡೋದು ಮಾಡಿ, ನಾವು ಆ ಡೆಡ್ ಬಾಡಿನ ತಗೊಂಡು ಹೋಗಿ ನಾವು ಹುಣಸೂರಲ್ಲಿ ಹೆದ್ದಾರಿಯಲ್ಲಿ ಇಟ್ಟು ಪ್ರೊಟೆಸ್ಟ್ ಮಾಡ್ತೀವಿ.
ಅಲ್ಲ ಸರ್,
ಅಲ್ಲಿ ಇನ್ನು ಹುಣಸೂರು ರೈತ ಸಂಘ ಇದೆ, ಪಿರಿಯಾಪಟ್ಟಣ ರೈತ ಸಂಘ ಇದೆ, ಮತ್ತು ಬಿಳಿಕೆರೆ ರೈತ ಸಂಘ ಇದೆ, ಮೈಸೂರು ರೈತ ಸಂಘ ಇದೆ. ಸೊ ಅಲ್ಲಿಂದನೂ ಬಂದು ಜನ ಸೇರಲಿಕ್ಕೆ ಈಗ ಕಾಲ್ ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು. ಸೊ ನಾವು ತಗೊಂಡು ಹೋಗೋಕ್ಕೆ ಏರ್ಪಾಡು ಮಾಡ್ತಾ ಇದ್ದೀವಿ. ಈಗ ನೀವು ಅದರ ಬಗ್ಗೆ ಏನು, ನೀವು ಇರು ಇಲ್ಲಿರೋ ಅಧಿಕಾರಿಗಳು, ನೀವು ನಿಮ್ಮನ್ನೇ ನಾವು ಹೇಳಿ ಕೇಳ್ತಾ ಇರೋದು, ಯಾರೂ ಫೋನ್ ತೆಗಿತಾ ಇಲ್ಲ. ಅದಕ್ಕಿರೋ ಏನು ಏರ್ಪಾಡಿದೆ, ನೀವು ಒಂದು ಅರ್ಧ ಗಂಟೆ ಟೈಮ್ ತಗೊಳ್ಳಿ, ಅದನ್ನು ತಗೊಂಡು ಹೋಗೋಕ್ಕೆ ನಾವು ಅರೇಂಜ್ಮೆಂಟ್ ಮಾಡ್ತೀವಿ. ಇಷ್ಟು ಹೇಳಬೇಕು ಮೇಡಮ್.
ಅಲ್ಲ ಸರ್, ಎರಡು ಹಸು ಏನಿದೆ ಬಂದು ಡಾಕ್ಟರು ನೋಡ್ಕೊಂಡು ಹೋಗಿದ್ದಾರೆ.
ಹೋಗಿದ್ದಾರೆ,
ಅವರೊಂದು ರೆಕಮೆಂಡೇಶನ್ ಮಾಡಿಕೊಡ್ತಾರೆ.
ಹೌದು.
ಅದ್ರ ಪರವಾಗಿ ನಾವು ಸರ್ಕಾರಕ್ಕೆ ಬರಿತೇವೆ sir.
ನೀವು ಹೇಳಿ ಅವರಿಗೆ minimum seventy lakhs seventy thousand rupees ಬರೆದ್ಬಿಡಿ sir ಅಂತ ಈಚೆಗೆ ಹೇಳ್ಬಿಡಿ. ಹಾಂ, ಅಲ್ಲಿಗೆ ಒನ್ ಫಾರ್ಟಿ ಆಗುತ್ತೆ. ಸೊ ಅದು ನೋಡೋಣ ಆಮೇಲೆ ಏನಾಗುತ್ತೆ, ಸೆವೆಂಟಿ ಸೆವೆಂಟಿ ತೌಸಂಡ್ಗೆ ಹೇಳಿ. ಮತ್ತು ಈಗ ಕೆ ಅದು ಒಂದು ಫೋರ್ ಓ ಕ್ಲಾಕ್ ಒಳಗೆ ನಮಗೆ ಸಿಗಬೇಕು ಚೆಕ್ ಇವತ್ತೇ.
ಸರ್, ನಮಗೆ ಪ್ರಾವಿಷನ್ ಇರೋದು ನಾವು ಬರಿತೀವಿ ಸರ್.
ಹಾಂ ಹಾಂ,
ಪರಿಹಾರಕ್ಕೆ ಸರ್ಕಾರಕ್ಕೆ ಕಳಿಸ್ಬೇಕು, ಸರ್ಕಾರದಿಂದ ಪೇಮೆಂಟ್ ಆಗಬೇಕು.
ಅದೆಲ್ಲ ಇಲ್ಲ ಮೇಡಮ್, ಈ ನಮ್ಮ ಹೋರಾಟದಲ್ಲಿ ಅದೆಲ್ಲ ಇಲ್ವೇ ಇಲ್ಲ. ಅಲ್ಲೆಲ್ಲ ಅಲ್ಲಲ್ಲೇ ಚುಕ್ಕ, ಅಲ್ಲಲ್ಲೇ ಚುಕ್ಕ.
ಸಜೆಷನ್ ಎಲ್ಲ ಇಲ್ಲ, ಸ್ಪಾಟ್.
ಹಾ, ನೀನ್ ತಕೋ, ನಿನ್ ಹೆಣ ನೀ ತಗೊಂಡು ಹೋಗು, ನಮ್ ದುಡ್ಡು ಕೊಟ್ಬಿಡಿ ಅಷ್ಟೇ.
ಸರ್ಕಾರಕ್ಕೆ ಬರೆಯೋದಾದ್ರೆ ನಾವ್ಯಾಕೆ ಈ ಬಿಸಿಲಲ್ಲಿ ಬಂದು
ಇಲ್ಲಿ ಹಾ
ಹಾಂ, ಮತ್ತೆ
ನಿಂತ್ಕೊಳ್ಬೇಕು ಇಲ್ಲಿ? ಅದೆಲ್ಲ.
ನಾವೇ ಸರ್ಕಾರ ಮೇಡಮ್, ನಮ್ಮ ಮೇಲೆ ಸರ್ಕಾರ ಯಾವ್ದಿಲ್ಲ, ನಾವೇ ಸರ್ಕಾರ.
ಸರ್ಕಾರ ಗಿರ್ಕಾರ ಇಲ್ಲ ಮೇಡಮ್. ಸರ್ಕಾರ ನಿಮ್ಮ ಸ್ಟಾಫ್ಗಳಿಗೆ ಮಾತ್ರ, ನಮಗಿಲ್ಲ ಮೇಡಮ್. ಯಾಕೆಂದ್ರೆ ಆ ಥರ ಸರ್ಕಾರದ ಕಾನೂನು ಪ್ರಕಾರ ನೀವು ರಕ್ಷಣೆ ಮಾಡಬೇಕು.
ಅವು ಸತ್ತು ನರಿ ನಂಗಳಿದ್ದಾರೆ
ಫಾರೆ ಹಾ, ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ನೀವು ನೀವು ಕನ್ಸರ್ವೇಟ್ ಮಾಡಬೇಕು, ಪ್ರಾಣಿಗಳನ್ನ ರಕ್ಷಣೆ ಮಾಡಬೇಕಾಗಿರೋದೇ ನಿಮ್ಮ ಸಂಬಳ ಕೊಟ್ಟಿರೋದು.
ಇವತ್ತು ನಮ್ಮ ಟೈಮ್ ವೇಸ್ಟ್ ಅಲ್ವಾ?
ನೀವು ಅದು ಬಿಟ್ಬಿಟ್ಟು ನಮ್ಮ ತೋಟದೊಳಗೆ ಬಂದಿದ್ದು ಅದು ಕಾನೂನು ಉಲ್ಲಂಘನೆ ಅಲ್ವಾ? ನಾವು ತಗೊಳ್ಳೋದಾ ಹಾಗಾದ್ರೆ ಪಾಠವ? ಅದನ್ನ ನಾವು ಮಾಡ್ತಾ ಇಲ್ಲ. ನೀವು ಕಾನೂನು ಮಾತಾಡಬೇಡಿ, ಸರ್ಕಾರವನ್ನು ಮಾತಾಡಬೇಡಿ. ಈಗ ಏನು ಇಲ್ಲಿಂದ ನುಣುಚ್ಕೊಳಕ್ ನೋಡಿ ನೀವು ಅಷ್ಟೇ. ಹಾ, ಇದೇನು ತಮಾಷೆ ಆಟ ಅಲ್ಲ. ಮೊನ್ನೆ ಒಂದು ಕಿಲೋಮೀಟರ್ ದೂರದಲ್ಲಿ ಅದೊಂದು ಆಯಿತು, ಈಗ ಇದೊಂದು ಆಯಿತು. ಏನಿದು? ಕೇಳೋರು ಮಾಡೋರು ಯಾರು ಇಲ್ವಾ ನಿಮ್ಮನ್ನ? You must take the decision, you speak to your higher authority and let us know what you best you can do.
ಇಲ್ಲ ಸರ್, ನಾವು tiger
Seventy ಸೆವೆಂಟಿಗೆ ಹೇಳಿ ಬರಿಬೇಕು. ಮತ್ತು ಈಗ ಇಲ್ಲಿ ಎಲ್ಲ ನಾವು ಆಲ್ರೆಡಿ ಜೆ ಸಿ ಬಿಗೆ ಫೋನ್ ಮಾಡಿಬಿಟ್ಟಿದ್ದಾರೆ.
ಜೆ ಸಿ ಬಿ
ಇವ್ರದ್ದೇ ಇದೆ. ಹಾಗಾದ್ರೆ ಇನ್ನೊಂದು ಹೇಳಿದ್ದನ್ನು ಕ್ಯಾನ್ಸಲ್ ಮಾಡ್ಬಿಡ್ರಪ್ಪ. ಇಲ್ಲಿ ಜೆ ಸಿ ಬಿ ಇದೆ, ಪಿಕಪ್ ಇದೆ, ತಗೊಂಡು ಹೋಗ್ತೀವಿ, ಹುಣಸೂರು ಹೈವೇಲಿ ಹಾಕ್ತೀವಿ ಅಷ್ಟೇ. ಇದನ್ನೀಗ ನಾವು ಇನ್ನೇನು ಮಾಡೋಕ್ಕಾಗಲ್ಲ. ನೀವು
ಇಲ್ಲ ಸರ್, ಟೈಗರ್ ಕ್ಯಾಪ್ಚರ್ ಮಾಡಲಿಕ್ಕೆ ಎಲ್ಲದೂ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಈಗ ಸ್ಟಾಫ್ನು ಬಂದಿದ್ದಾರೆ.
ಮೇಡಮ್, ಇದ್ರ ಬಗ್ಗೆ ಮಾತಾಡಿ ಮೇಡಮ್, ಅದು ನಿಮ್ಮ ಡ್ಯೂಟಿ.
ಅಲ್ಲ, ಕ್ಯಾಪ್ಚರ್ ಅದು ಸಪ್ರೇಟ್ ವಿಂಗ್ ಮೇಡಮ್.
ಟೈಗರ್ ಕ್ಯಾಪ್ಚರ್ ಮಾಡೋದು ನಿಮ್ಮ ಡ್ಯೂಟಿ.
ನೀವು ಕ್ಯಾಪ್ಚರ್ ಅದು ನೀವು ಕ್ಯಾಪ್ಚರ್ ಮಾಡಲೇಬೇಕು ನೀವು, ಮತ್ತೆ ಅದಕ್ಕಿರೋ ಅರೇಂಜ್ಮೆಂಟ್ ಮಾಡಲೇಬೇಕು.
ಪರಿಹಾರದ ಬಗ್ಗೆ ಮಾತಾಡಿ ಮೇಡಮ್.
ಮತ್ತೆ ನೀವು ಇರೋದೇನಕ್ಕೆ? ನೀವು ಪ್ರಾಣಿಗಳನ್ನ ನಮ್ಮ ತೋಟಕ್ಕೆ ಬಿಟ್ಬಿಟ್ಟು ನೀವು
ಇಲ್ಲ, ಅವ್ರಿಗೆ ಏನು ಪರಿಹಾರ ಸಲ್ ಬೇಕು ನಾವು ಕೊಡ್ತೀವಿ ಇಮಿಡಿಯೇಟ್ ಆಗಿ ಪ್ರೊಸೆಸ್ ಮಾಡಿ ಕೊಡ್ತೀವಿ.
ಹಾಂ ಅದು ಮಾಡಿ. ನೀವು ಒನ್ ಫಾರ್ಟಿಗೆ ನೀವು ಇಮಿಡಿಯೇಟ್ ಆಗಿ ಕ್ಯಾಶ್ ತರ ಕ್ಯಾಶೋ ಇಲ್ಲ ಚೆಕ್ಕೋ ತರಕ್ಕೆ ಒಂದು ಅರೇಂಜ್ಮೆಂಟ್ ಮಾಡಿ ನೀವು ಇಮಿಡಿಯೇಟ್, ಆಯಿತಾ?
One fifty.
ಅದು ಒಂದು ಭಾಗ. ಎರಡನೇ ಭಾಗ, ಈಗ ಹಿಡಿಲಿಕ್ಕೆ ಇರೋದು ನೀವು ನಾಲ್ಕು ಗಂಟೆ ಒಳಗೆ ಬರಲಿಲ್ಲ ಅಂದರೆ ನಾವು ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ ಇರೋದು ನಾನು. ನೀವು ಆದಷ್ಟು ಬೇಗ ನೀವು ಚೆಕ್ ತಂದು ಕೊಡಿ. ಮತ್ತು ನಮಗೆ ಕೆ ಜಿ ಗೇಜು ಅದನ್ನೇನು ಮಾಡೋಕ್ಕಿದೆ ಅದನ್ನೇನು ಮಾಡಿ, ಅಷ್ಟೊತ್ತಿಗೆ ನಾವು ಇರ್ತೀವಿ ಇಲ್ಲಿ. ನೀವು ನೀವು ಚೆಕ್ ಸಿಕ್ಕಿದ ತಕ್ಷಣ ನಾವು ಹೋಗ್ತೀವಿ, ನಮ್ಮ ಹೋರಾಟನ ತಗೊಳ್ತೀವಿ ನಾವು.
ಇವತ್ತು ರಾತ್ರಿ ಅದು ಹ್ಯೂಮನ್ ಅಟ್ಯಾಕ್ ಮಾಡಿದ್ರೆ ಏನು ಮಾಡ್ತೀರಾ ಮೇಡಮ್? ಯಾರು ತಂದು ತಗೋತೀರಾ? ನೀವು ತಗೊಳ್ತೀರಾ?
ಚೆಕ್ ತಗೊಂಬನ್ನಿ ಅಷ್ಟೇ.
Thirty thirty thousand sixty thousand plus ಮತ್ತೇನಾದರೂ ನಾವು ರೆಕಮೆಂಡ್ ಮಾಡಿ ಅದನ್ನೂ ನಾವು ಮಾಡಿಕೊಂಡು ನಾವು ಅಪ್ ಟು ಒನ್ ಲ್ಯಾಕ್ ನಾವು ಕಾಂಪನ್ಸೇಷನ್ ನಾವೇ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ನಾವು ಮಾಡಿದ್ವಿ. ಇಷ್ಟು ಪ್ರಯತ್ನ ನಾವು ಪಡ್ಬೋದು ಸರ್. ಇದಕ್ಕಿಂತ ಇನ್ನು ಹೆಚ್ಚು ಅಂದ್ರೆ ಅದು ನಮ್ಮ ಕೈ ಅಂದ್ರೆ ಅದು ಇದೇ ಬರಲ್ಲ ಸರ್. ಅದು ಹೆಂಗೆ ನಾವು ಕೊಡಕ್ಕೆ
ಅಲ್ಲ,
ಬಿಟ್ಬಿಡಿ, ನಾವು ಹೋರಾಟ ಮಾಡ್ತೀವಿ.
ಅಲ್ಲ ಸರ್.
ಇದೇ ಇದೇ ನಿಮ್ಮ ಕಾನೂನು ಪ್ರಕಾರ ಸೆವೆಂಟಿ ಫೈವ್ ಗಂಟೆ ಇದ್ದೀವಿ. ಈಗ ಇದೆಲ್ಲ ಮಾಡಿರೋದು ನಾವೇ ಅಪ್ಪ. ಯಾವ ರಾಜಕೀಯ ಪಕ್ಷದವರು, ಯಾವ ರಾಜಕೀಯ ನಾಯಕರು, ಯಾವ ಮುಖ್ಯಮಂತ್ರಿ ಮಾಡಿಲ್ಲ.
ಹೌದು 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 ಹೌದು.
ಹತ್ತು ಸಾವಿರ ಇದ್ದಿದ್ದು ಇಪ್ಪತ್ತು ಸಾವಿರ ಮಾಡಿದ್ರು. ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಬಂತು. ಇಪ್ಪತ್ತೈದು ಸಾವಿರದಿಂದ ಎಪ್ಪತ್ತೈದು ಸಾವಿರದವರೆಗೆ ಒಂದು ಹಸಕ್ಕೆ ನಾವು ಬರ್ ಕಾನೂನಲ್ಲಿದೆ ಎಪ್ಪತ್ತೈದು ಸಾವಿರ, depend upon the report of the veterinary department ಅಷ್ಟೇ. ನಾನು ಅದಕ್ಕೆ ಹೇಳ್ತಾ ಇರೋದು, ವೆಟನರಿ ಡಿಪಾರ್ಟ್ಮೆಂಟಿಗೆ ನೀವು ಹೇಳಿ ಎಪ್ಪತ್ತು ಸಾವಿರ ರೂಪಾಯಿ ಬಾಳುವಂಥ ಹಸ ಅದು. ಕರ ನೋಡ್ರಿ, ಅಲ್ಲಿ ಕರ ಇದೆ.
ಇಲ್ಲ,
ಇನ್ನು ಎಷ್ಟು ಕರ ಹಾಕಿರ್ತಾರೆ ಇದು?
ತಂದು ಕೊಟ್ಟು ಬಿಡಿ ಎರಡು.
ನಿಮ್ಮ ಕಾನೂನು ನಮ್ಗೆ ಬೇಕಾಗಿಲ್ಲ.
ಅಲ್ಲ ಸರ್, ನೀವು ಹೇಳಿದ್ ಕರೆಕ್ಟ್.
ನಿಮ್ಮ ಕಾನೂನಲ್ಲಿ ಅಂಧ ಕಾನೂನು.
ಹೌದು.
ಕಟ್ಟುಮ್ ತರಡಲ್ಲ ದಂಡ ಪಯ್ಯೂರಲ್ಲ ಪಯ್ಯು
ಕಾನೂನು ಬರೆಯೋವನಿಗೆ ಜ್ಞಾನ ಇಲ್ಲ. ಅವನು ಒಬ್ಬ ಓದಿದ್ದಾನೆ ಅಷ್ಟೇ, ತಲೆಯಲ್ಲಿ ಬೂಸ ಅವನಿಗೆ.
ಗಲಾಟೆ ಇಲ್ಲ. ಅವ್ರಿಗೆ ಒಂದು ಚಾಯ್ಸ್, ಅವ್ನು ಖುಷಿ ಬಂದದ್ದು ಎಲ್ಲಿ ಬಂತು ತಂದು ದುಡ್ಡು ಕೊಡ್ತು ಅವನು.
ಈ ಪ್ರಜಾಪ್ರಭುತ್ವದಲ್ಲಿ ಇದೇ ಆಗ್ತಾ ಇರೋದು.
ಎಲ್ಲ ನೀವು ಪೈಯೇಟು ತಂಗ
ನಾವು ರೈತ ಸಂಘದಲ್ಲಿ ಅದೆಲ್ಲ ಇಲ್ಲ.
ಪಯ್ಯ
ಪೈಯೇಟು ತಾತಂಗಾಚಲ್ಲ
ಇಲ್ಲಾಂದ್ರೆ ಎರಡು ಹಸ ಕೊಟ್ಬಿಡಿ.
ನೀವು ಪೇ ಮಾಡ್ಬಿಡಿ, ಅವ್ರು ಚೂಸ್ ಮಾಡ್ಕೊಳ್ತಾರೆ ಅಲ್ಲಾದ್ರೆ
ಹಸ ತಂದು ಕೊಟ್ಬಿಡಿ ಸಾಕು ಎರಡು.
ಸರಿ, ಏನು ಬೇಡ, ಎರಡು ಹಸ
ಕೂಡಿಗೆನೆಲ್ಲ ಚೂಸ್ ಮಾಡ್ಕೊಳ್ತಾರೆ ಅವರು.
ಅವ್ರು ಏನು ಬೇಕಾದ್ರು ಮಾಡ್ಕೊಳ್ಳಿ.
ಕೊಟ್ಬಿಡಿ. ಸರಿ, ಆಯ್ತಪ್ಪ, ಎರಡು ಹಸ ಕೊಟ್ಬಿಡಿ.
ಅದೇ ತೀಂದದ ಅದೇ ಇದೇ ತರದು
ಎಲ್ಲ ಈಗ ನೋಡಿ ಮೇಡಮ್, ನೀವು ಹೇಳ್ದಂಗೆ ನಾವು ಒಪ್ಕೊಂಡು ಎಲ್ಲ ಇದು
ಅಷ್ಟು ಇದೇ ತರ ಹಸ.
ಇಲ್ಲ, ಅವ್ರು ಆಯ್ಕೆ ಮಾಡ್ಕೊಂಡಿದ್ದು ಕೂಡಿಗೆನಲ್ಲಿ ಹೋಗಿ ಆಯ್ಕೆ ಮಾಡ್ಕೊಳ್ಳಿ,
ಎಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಹೇಳ್ತಾರೆ ಅದೇ ಥರ ಆದ್ರೆ.
ಹಾ, ಕಾನೂನು ಮಾತಾಡ್ತೀರಿ.
ತಂದು ಪೇ ಮಾಡ್ರಿ.
ಆಯ್ತಪ್ಪ, ನೀವು ಸ್ಪೆಕ್ಸ್ ತಂದಿಲ್ಲ. ಸೊ ಅದರಿಂದ ಸಿ ಎಲ್ಲ ಹೈಟೆಕ್ ಆಗಿದೆ. ನೀವು ಈಗ ಕಾರ್ಯಪ್ರವೃತ್ತರಾಗಬೇಕಷ್ಟೇ ನೀವು ನಮಗೆ ಬೇಕಾಗಿರೋದು.
ನಮಗೆ ಜಸ್ಟ್ ಕನ್ಫರ್ಮೇಶನ್ ಬೇಕು, ಯಾವ ಟೈಗರ್ ಅಂತ ಹೇಳಿ ಅಷ್ಟೇ ಸರ್.
ಅಲ್ಲ, ಅದಕ್ಕೆ ನೀವು ಪ್ರೊಸೆಸ್ ಮಾಡಿ, ಅದಕ್ಕೆ ನಾವು ಅಡ್ಡಿ ಮಾಡಲ್ಲ.
ಅದು ಪ್ರೊಸೆಸ್ ಮಾಡ್ತೀವಿ ನಾವು.
ಈಗ ನಾವೇನು ಹೇಳ್ತಾ ಇರೋದು ಅಂತ ಹೇಳಿದ್ರೆ ಅವರಿಗೆ ಚೆಕ್ ಬರಲಿ ಆದಷ್ಟು ಬೇಗ. ಇವತ್ತು ಚೆಕ್ ಬರಬೇಕು. ಹೋರಾಟ ಅಂದ ಮೇಲೆ ಹೋರಾಟದ ಅಂತ್ಯ ಆಗೋದೇ ಚೆಕ್ ಮೂಲಕ. ಹಾಂ, ಅದರಲ್ಲಿ ಎರಡು ಮಾತಿಲ್ಲ. ಮತ್ತೆ ಇಲ್ಲ ಅಂತ ಹೇಳಿದ್ರೆ ಮೂರು ಗಂಟೆ ಬರಲಿಲ್ಲ ಅಂದರೆ ನಾವು ಜೆ ಸಿ ಬಿಯಲ್ಲಿ ಇಟ್ಕೊಂಡು
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.